ಆ ದಿನ ನಮ್ಮಲ್ಲಿ 58 ನಿರ್ದೇಶಕರ ನಮ್ಮ ಪೆನಲ್ನಿಂದ ಗೆದ್ದಿದ್ದಾರೆ. ಮತ್ತು ಈಗ ಮುಂದೆ ಬಂದು ಪದಾಧಿಕಾರಿಗಳ ಚುನಾವಣೆ 4/12/2024ರಂದು ಜರುಗಲಿದೆ. ಆ ಸಮಯದಲ್ಲಿ ಈಗ ಈ ಸಮಯದಲ್ಲಿ ಎಲ್ಲಾ ನಿರ್ದೇಶಕರಿಗೆ ಕೇಳ್ಕೊಳ್ಳೋದೇನು, ಅವಾಗ 58 ಜನ ನಮ್ಮ ಹತ್ರ ಇದ್ದರು, ಇವಾಗ 60 ದಾಟಿದೀವಿ, 60 ದಾಟಿದೀವಿ. ಇನ್ನು ಉಳಿದ ಜನರಿಗೆ ನಿರ್ದೇಶಕರಿಗೆ ಮನವಿ ಏನದ ಅಂತಂದ್ರ, ದಯವಿಟ್ಟು ತಮ್ಮ ಅಮೂಲ್ಯವಾದ ಮತವನ್ನು ಕರೆಕ್ಟ್ ನಿರ್ಧಾರ ತಗೊಂಡು 4ನೇ ತಾರೀಕಿಗೆ ಸೋಮಶೇಖರ್ ಬಿರಾದರ್ ಚಿದ್ರಿ ಅವ್ರ ಪೆನಲಿಗೆ ನೀಡ್ಬೇಕಂತಂದು, ಒಂದು ವೋಟ್ ಅಳಡಲಪ್ಲೆ ಎಲ್ಲರೂ ತಮ್ಮ ಮತವನ್ನು ಒಂದೇ ಪೆನಲಿಗೆ ನೀಡ್ಬೇಕಂತ ಕೋರಿಕೆ ಮಾಡಿ ತಮ್ಮ ಮಾಧ್ಯಮ ಮುಖಾಂತರ ಅವರಿಗೆಲ್ಲ ಕಳಕಳಿಯಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಸರ್, ನಿಮ್ಮ ಪೆನಲ್ಗೆ ನೀಡಬೇಕಾದ್ರೆ ಏನ್ ಪ್ರಮುಖ ಕಾರಣಗಳು ಹೇಳ್ತೀರಿ? ನಿಮ್ಮ ಪೆನಲ್ಗೆ ಯಾಕೆ ನೀಡೋದಾದ್ರೆ ಯಾಕೆ ಅಂತ?
ಈಗ ಸರ್ಕಾರಿ ನೌಕರರ ಸಂಘದಿಂದ ಸರ್ಕಾರಿ ನೌಕರರಿಗೆ ಸ್ಪಂದನೆ ಕೊಡಬೇಕು. 15,000 ಜನ ನೌಕರರು ಈಗ ಏನಿದ್ದಾರೆ, ಬೀದರ್ ಭಾಷೆದಾಗ ಹೇಳ್ಬೇಕಾದ್ರೆ ನಾರಾಜ್ಗಿರಿ ಇದ್ದಾರೆ ಗಂಗಿಯವ್ರ ಮೇಲೆ. ಅದು ನಾವು ಕಂಪ್ಲೀಟ್ ಫುಲ್ಫಿಲ್ ಮಾಡಕ್ ಟ್ರೈ ಮಾಡ್ತೀವಿ. ನಮ್ಮಲ್ಲಿ ನಮ್ಮ ಪೆನಲ್ ಕಂಪ್ಲೀಟ್, ನಮ್ಮ ಪೆನಲ್ ಬಂತು ಅಂದ್ರೆ ಎಲ್ಲರೂ ಒಕ್ಕಟ್ಟಾಗಿ ಕೆಲಸ ಮಾಡ್ತೀವಿ. 58 ಜನ ನಾವು ಇದೀವಿ, 12 ಜನ ಈಗ 10-12 ಜನ ಅವ್ರ ಕಡೆ ಇದ್ದಾರೆ. ಈಗ ಅವರು ನಮ್ ಕೈ ಬಲ ಪಡಿಸಿದ್ರು ಅಂದ್ರೆ 101%, 100% ನಾವು ಆಯ್ತು. ಏನು ನಿರ್ಧಾರ ತಗೋತೀವಿ, ಏನು ನಿರ್ಣಯ ಮಾಡ್ತೀವಿ, ಒಳ್ಳೆ ದೃಷ್ಟಿಲಿ ಮುಂದುವರಿತೀವಿ.
ಸಂಘದ ಕಚೇರಿ ಸಹಿತ ಇಲ್ಲ, ಅದನ್ನು ನಾವು.